ಮುಗಿತಾ ಹಾಗಾದ್ರೆ ಕೇಜ್ರಿವಾಲ್ ಕ್ರೇಜ್
ಅರವಿಂದ ಕೇಜ್ರಿವಾಲ್ ಅವರ ಕ್ರೇಜ್, ಅರವಿಂದ ಕೇಜ್ರಿವಾಲ್ ಅವರ ಕ್ರೇಜ್ ಜಸ್ಟ್ 10 ವರ್ಷಕ್ಕೆ ಮುಕ್ತಾಯ ಆಯ್ತಾ? ಖುದ್ದು ಆಮ್ ಆದ್ಮಿ ಪಕ್ಷದ ಅಧಿನಾಯಕನಿಗೆ ಬಿಗ್ ಶಾಕ್.
ಕೊದ್ದು.
ನ್ಯೂ ಡೆಲ್ಲಿ ಕ್ಷೇತ್ರದಲ್ಲಿ ಕೇಜ್ರಿವಾಲ್ಗೆ ಭಾರಿ ಹಿನ್ನಡೆ.
ಮೋಸ್ಟ್ಲಿ ಶಿವು ಇವರಿಗೆ ಈ ವರ್ಷದ ಏನು ಲಾಸ್ಟ್ ಇಯರ್ ಡೆವಲಪ್ಮೆಂಟ್ ಆಯ್ತು ಆಪಿಗೆ, ಅದೇ ಎಲ್ಲೋ ಒಂದ್ ಕಡೆ ಹೊಡ್ತಾ ಬಿತ್ತ ಇವರಿಗೆ ಅಂತ.
ಖಂಡಿತವಾಗ್ಲೂ ಅಂದ್ರೆ ಆಡಳಿತ ವಿರೋಧಿ ಅಲೆ ಇದೆ ಅನ್ನುವಂಥದ್ದು ಒಂದು. ಬಿಜೆಪಿಯ ಪರ್ವೇಶ್ ಶರ್ಮಾ ಇವರ ವಿರುದ್ಧ ನಿಂತಿರ್ತಕ್ಕಂಥದ್ದು.
ಓಕೆ,
ಪರ್ವೇಶ್ ಶರ್ಮಾ ಅವರು ಇವರ ವಿರುದ್ಧ ನಿಂತಿದ್ದಾರೆ, ಅವರು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ಅನ್ನುವಂಥದ್ದು. ನವದೆಹಲಿ ಕ್ಷೇತ್ರದಲ್ಲಿ ಅರವಿಂದ ಕೇಜ್ರಿವಾಲ್ ಅವರಿಗೆ ಹಿನ್ನಡೆ, ಖುದ್ದು ಅಧಿನಾಯಕನಿಗೆ ಹಿನ್ನಡೆ ಅನ್ನುವಂಥದ್ದು ಬಹಳ ಶಾಕಿಂಗ್ ವಿಚಾರ.
ಹೌದು.
ಆಮೇಲೆ ತಾವು ಹೇಳ್ತಾ ಇದ್ರಿ ಇದು ಯಾವ ರೀತಿಯಾಗಿ ಹಿನ್ನಡೆ ಆಗಿರಬಹುದು ಅನ್ನುವಂಥದ್ದು. ಎಸ್, ಅಫ್ಕೋರ್ಸ್ ಆಡಳಿತ ವಿರೋಧಿ ಅಲೆ ಅನ್ನುವಂಥದ್ದು, ಮತ್ತೊಂದು ಕಡೆ ಸಾಲು ಸಾಲು ಹಗರಣಗಳು, ಮುಖ್ಯಮಂತ್ರಿಗಳು ತಮ್ಮ ನಿವಾಸವನ್ನ ರಿನೋವೇಷನ್ ಮಾಡಿಸಿಕೊಂಡಂತ ರೀತಿ ಕೋಟ್ಯಾಂತರ ರೂಪಾಯಿ ದುಡ್ಡನ್ನ, ಯಾಕಂದ್ರೆ ಸಿಂಪಲ್ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಂತಹ ಅರವಿಂದ ಕೇಜ್ರಿವಾಲ್ ಅವರು ದಿನ ಕಳೆದಂತೆ ಐಷಾರಾಮಿ ಬದುಕಿಗೆ ಅವರು ಯಾವ ರೀತಿಗೆ ಚೇಂಜ್ ಆಗ್ತಾ ಹೋದ್ರು, ತಮ್ಮ ಬಂಗಲೆಯನ್ನ ಐಷಾರಾಮಿಯಾಗಿ ಯಾವ ರೀತಿಗೆ ಬದಲಾಯಿಸಿಕೊಂಡ್ರು, ಲಿಕ್ಕರ್ ಸ್ಕ್ಯಾಮ್ ಯಾವ ರೀತಿಗೆ ಆಯ್ತು, ಜೈಲಿಗೆ ಯಾವ ರೀತಿಯಾಗಿ ಹೋಗಿ ಬಂದ್ರು, ಅದಾದ್ಮೇಲೆ ಬಹುಶಃ ಅವರ ಅಧಿಕಾರವನ್ನ ಈ ಕ್ಷಣದವರೆಗೂ ಸಹ ನಡೆಸಬಹುದಾಗಿತ್ತು, ಆದ್ರೆ ರಾಜೀನಾಮೆಯನ್ನ ಕೊಟ್ಟು ಅತೀಶಿ ಅವರಿಗೆ ಅಧಿಕಾರವನ್ನ ಕೊಟ್ಟಂಥದ್ದು, ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿ ಇವರು ಒಂದ್ ರೀತಿಗೆ ಹಿಂದೆ ನಿಂತು ನೋಡಿದಂತ ರೀತಿ, ಇದೆಲ್ಲವೂ ಸಹ ಪೆಟ್ಟು ಬಿದ್ದಿರ್ತಕ್ಕಂಥದ್ದು. ಆಮೇಲೆ ನಾವು ಆಗ್ಲೇ ಹೇಳ್ತಾ ಇದ್ವಿ ಶಿಲ್ಪ,
ಹೌದು,
8 ಜನ ಸಿಟ್ಟಿಂಗ್ MLAಗಳು ಬಿಜೆಪಿಗೆ ಹೋಗ್ತಾರೆ ಎಲೆಕ್ಷನ್ಗೂ ಮುಂಚಿತವಾಗಿ.
ಎಲೆಕ್ಷನ್ ಹಿಂದಿನ ದಿನ ಬಿಜೆಪಿ, ಹೌದು, ಇದೆಲ್ಲೋ ಒಂದ್ ಕಡೆ ಬಿಜೆಪಿಗೆ ಅಡ್ವಾಂಟೇಜ್ ಆಗಿದೆ.
ಎಸ್, ಖಂಡಿತ ಹೌದು. ಎಸ್, ಇದೆಲ್ಲವನ್ನ ಗಮನಿಸ್ತಾ ಇದ್ರೆ ಇದು ಆಮ್ ಆದ್ಮಿ ಪಕ್ಷಕ್ಕೆ ದೊಡ್ಡ ಪೆಟ್ಟನ್ನ ಕೊಟ್ಟಿರೋ ಹಾಗೆ ಎಲ್ಲ ಕಾಣಿಸ್ತಾ ಇದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಎಕ್ಸ್ಪೆಕ್ಟೆಡ್ ನಂಬರ್ ಅದು, ಯಾಕೆಂದ್ರೆ ಒಂದು
ಇನ್ನೊಂದು ಬಿಜೆಪಿಯ ಗ್ಯಾರಂಟಿ ಮೋಸ್ಟ್ಲಿ ಡೆಲ್ಲಿಲಿ ವರ್ಕೌಟ್ ಆಯ್ತು ಅಂತ ಅನ್ಸುತ್ತೆ. ಮೋದಿಯ ಗ್ಯಾರಂಟಿ ಡೆಲ್ಲಿಲಿ ವರ್ಕೌಟ್ ಆಗಿರ್ಬೇಕು, ಯಾಕಂದ್ರೆ ಇವರು ಕೇಜ್ರಿವಾಲ್ ಅವರ ಒಂದು ಗ್ಯಾರಂಟಿಗಳನ್ನ ಇವರು ಹೇಳಿದ್ರು.
ಖಂಡಿತ ಹೌದು. ಹ್ಮ್
ಸೊ ಎಲ್ಲೋ ಒಂದು ಕಡೆ ಈ ಗ್ಯಾರಂಟಿಗಳು ವರ್ಕೌಟ್ ಆಗಿ ಎಲ್ಲಾದ್ರೂ ಮೋಸ್ಟ್ಲಿ ಬಿಜೆಪಿ ಗದ್ದಿಗೆ ಇರುವಂತಹ ಸಾಧ್ಯತೆ ಕೂಡ ಇದೆ.
ಹ್ಮ್
ಬಟ್ ನೋಡೋಣ, ಇನ್ 1 ಅವರಲ್ಲಿ ಗೊತ್ತಾಗುತ್ತೆ ಬಿಜೆಪಿ ಗದ್ದಿಗೆ ಇರುತ್ತೋ ಕಾಂಗ್ರೆಸ್.
ಹ್ಮ್
I think doubt ಇದೆ. ಬಟ್ ಆಪ್ ಯಾಕಂದ್ರೆ ಈಗ ಇರೋದು ನಮ್ಮ ಟ್ರೆಂಡು ಹೌದು, ಒಂದೇ ಒಂದು ಕ್ಷೇತ್ರದಲ್ಲಿ ಈಗ ಇರುವಂತಹ trend BJP versus AAP.
ಸೊ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುನ್ನಡೆಯನ್ನ ಕಾಯ್ದುಕೊಂಡಿದೆ.
BJP ಅದರಲ್ಲಿ ಮುನ್ನಡೆಯನ್ನ ಸಾಧಿಸ್ತಾ ಇದೆ. ಸೊ ಕ್ಷಣ ಕ್ಷಣಕ್ಕೂ ಬಿಜೆಪಿಯ ಒಂದೊಂದು ರಿಸಲ್ಟ್ ಕೂಡ ಏರಿಕೆ ಆಗ್ತಾ ಇದೆ. ಬಿಜೆಪಿ 43 ಆದ್ರೆ ಕಾಂಗ್ರೆಸ್ 1, ಆಪ್ 26.
ಹೌದು. ಆಮೇಲೆ ಈ ನಂಬರ್ಸ್ ನಾವು ಗಮನಿಸ್ತಾ ಇದ್ರೆ ಶಿಲ್ಪ, ಎಕ್ಸಿಟ್ ಪೋಲ್ಗಳೇನು ಭವಿಷ್ಯವನ್ನ ನುಡಿದಿದ್ವು, ಆ ಎಕ್ಸಿಟ್ ಪೋಲ್ಗಳಿಗೆ ಎಲ್ಲೋ ಒಂದ್ ಕಡೆ ಈ ನಂಬರ್ಸ್ ಮ್ಯಾಚ್ ಆಗ್ತಾ ಇದೆ ಅನ್ನುವಂಥದ್ದು ಬಹಳ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ.
ಹೌದು.
ಈಗಿರ್ತಕ್ಕಂಥ ಪ್ರಶ್ನೆ ಅರವಿಂದ ಕೇಜ್ರಿವಾಲ್ ಅವರು, ಅರವಿಂದ ಕೇಜ್ರಿವಾಲ್ ಅವರ ಆ ವರ್ಚಸ್ಸು, ಅವರ ಕ್ರೇಜು ಡೆಲ್ಲಿ ಮಟ್ಟದಲ್ಲಿ ಹಾಗಾದ್ರೆ ಮುಕ್ತಾಯ ಆಯ್ತಾ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಯಾಕೆಂದ್ರೆ ಪಂಜಾಬ್ನಲ್ಲಿ ಅಧಿಕಾರವನ್ನ ಹಿಡಿದಂತ ಸಂದರ್ಭದಲ್ಲಿ, ಅಂದ್ರೆ ಡೆಲ್ಲಿ ಬಿಟ್ಟು ಪಂಜಾಬ್ನಲ್ಲಿ ಸ್ವತಂತ್ರವಾಗಿ ಆಮ್ ಆದ್ಮಿ ಪಕ್ಷ ಅಧಿಕಾರವನ್ನ ಹಿಡಿದಂತ ಸಂದರ್ಭದಲ್ಲಿ ಒಂದು ರಾಷ್ಟ್ರೀಯ ಪಕ್ಷದ ಸ್ಥಾನಮಾನ ಆಮ್ ಆದ್ಮಿ ಪಕ್ಷಕ್ಕೆ ಸಿಕ್ತು. ಅದಾದ್ಮೇಲೆ ಅರವಿಂದ ಕೇಜ್ರಿವಾಲ್ ಅವರು ಮತ್ತು ಆಮ್ ಆದ್ಮಿ ಪಕ್ಷ ಒಂದ್ ರೀತಿಯಾಗಿ ಅವರನ್ನ ಕಟ್ಟಾಕೋದಕ್ಕೆ ಯಾರ ಕೈನಲ್ಲೂ ಸಹ ಸಾಧ್ಯ ಇಲ್ಲ. ಒಂದು ವೇಳೆ ಮುಂದಿನ ದಿನಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ಒಬ್ಬ ಲೀಡರ್ ನಿಂತ್ಕೊಳ್ಳೋದಾದ್ರೆ, ಮೋದಿಯ ವಿರುದ್ಧ ಸೆಂಟ್ರಲ್ ಅಲ್ಲಿ ಅಥವಾ ಡೆಲ್ಲಿ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಬ ನಾಯಕ ನಿಂತ್ಕೊಳ್ಳೋದಾದ್ರೆ ಅದು ಅರವಿಂದ ಕೇಜ್ರಿವಾಲ್ ಅವರೇ ಆಗ್ತಾರೆ ಅನ್ನುವ ರೀತಿಯಲ್ಲೂ ಚರ್ಚೆಗಳು ಸಹ ನಡೀತಾ ಇತ್ತು.
ಓಕೆ,
ಆದ್ರೆ ಅದೆಲ್ಲದಕ್ಕೂ ಸಹ ಎಲ್ಲ ಒಂದು ಕಡೆ ದೆಹಲಿಯ ಮತದಾರರು ಫುಲ್ ಸ್ಟಾಪ್ ಇಟ್ಟಿರೋ ಹಾಗೆ ಕಾಣಿಸ್ತಾ ಇದೆ.
ತೆರೆ ಬಿದ್ದಿದೆ ಅಂತ ಅನ್ಸುತ್ತೆ
ದೆಹಲಿಯಲ್ಲಿ 27 ವರ್ಷಗಳ ನಂತರ ಮತ್ತೆ ಬಿಜೆಪಿ ಅಧಿಕಾರದ ಗದ್ದುಗೆಯನ್ನ ಹಿಡಿಯುವಂತ ಎಲ್ಲಾ ಲಕ್ಷಣಗಳನ್ನ ಈ ನಂಬರ್ಸ್ ಕೊಡ್ತಾ ಇದೆ.
ಬಿಜೆಪಿ.
43 ಸ್ಥಾನಗಳಲ್ಲಿ, ಬರೋಬ್ಬರಿ 43 ಸ್ಥಾನಗಳಲ್ಲಿ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಳ್ಳೋದರ ಮೂಲಕ ಒಂದ್ ರೀತಿಯಾಗಿ ಅರವಿಂದ ಕೇಜ್ರಿವಾಲ್ ಅವರ ಆ ಒಂದು ಸಾಮ್ರಾಜ್ಯ ಏನಿತ್ತು, ಆ ಸಾಮ್ರಾಜ್ಯವನ್ನ ಧೂಳಿಪಟ ಮಾಡುವಂತ ಒಂದು ಕಾರ್ಯವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.